ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ. ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್.
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ. ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಹಲೋ
ಹಲೋ ಹಲೋ
ಕಲಮ, ನಾನ್ ದಿವಿ ನಮ್ಮ.
ಹಲೋ.
ನಾನ್ ದಿವಿ ನಮ್ಮ ಕಲಮ.
ಹಾ, ಹೇಳ್ರಿ.
ವೆಂಕಟೇಶ್ ಸರ್ ಬಂದ್ರ?
ಇಲ್ಲ.
ಇವಾಗ ಏನ್ ಮಾಡೋದು ನಮ್ ಮಕ್ಳಿಗೆ ಬೇಲಿಗೆ?
ನಾವೇನ್ ಮಾಡೋದು ಇವ್ರೆ, ನಮ್ಗೆ ಸುದ್ದಿ ತಡ್ಕೊಳಂಗಾಗೈತೆ, ನಾವೇನ್ ಪ್ರಾಬ್ಲಮ್ ಹಾಕೋತಿದೀವಿ.
ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ.
ಅಲ್ಲ, ನನ್ಗೇನ್ ಹೇಳ್ತೀರಾ ಅಯ್ಯೋ, ನೀ ಅವ್ರು ಹುಷಾರಾಗಿರ್ಬೇಕು ತಾನೇ, ನನ್ಗೆ ನಾವೇನ್ ಮಾಡೋಣ ಅದಕ್ಕೆ? ಹಾ.
ನಿಮ್ ಮಗ ನಿಮ್ಮನ್ ತಾನೇ, ನಿಮ್ ಮಗ ನಿಮ್ ಯಜಮಾನ್ರ ತಾನೇ ನಂಬಿ ನನ್ ಮಕ್ಳು ಕೆಲ್ಸಕ್ ಬಂದಿದ್ದು.
ನಾನ್ ಹೇಳಿದ್ನಾ ನೀವ್ ಹೋಗ್ರಿ ಅಂತ? ಅವ್ರಿಗ್ ಇರ್ಬೇಕಾಗಿತ್ತು, ಅವ್ರು ಬಿಟ್ಟು ನಾನು ಜೈಲ್ಗೆ ಹೋಗ್ಬೇಕಾಗಿತ್ತು.
ಗೊತ್ತಿಲ್ದೆ ಗೊತ್ತೇ ಇಲ್ಲ ಮಕ್ಳಿಗೆ.
ಹಾ.
ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್. ನನಗೇನ್ ಗೊತ್ತದು? ಹಾ.
ನಾ ಟಿವಿ ಚಾನಲ್ ನಡೆಸ್ತಿದ್ರು ತಾನೇ ವೆಂಕಟೇಶ್ ಸರ್, ಅವ್ರಿಗೆ ಗೊತ್ತಾಗ್ಬಾರ್ದ? ಹೋಗ್ಲಿ, ತವಾಗಕ್ಕೂ ಗೊತ್ತಿಲ್ಲ ಅಂತಲಾದ್ರೂ ಗೊತ್ತಾಗ್ಬಾರ್ದ ಅವ್ರಿಗೆ?
ನಮಗ್ ಗೊತ್ತಿಲ್ಲಮ್ಮ ಇವಾಗ, ನಂಗೆ ಏನು ಹೇಳಕ್ ಬರ್ಬೇಡ್ರಿ, ನಂಗೇನು ಹೇಳಕ್ ಬರ ಈ ವಿಷಯದ ಬಗ್ಗೆ.
ಮತ್ತೆ ನಿಮ್ಗೆ ಹೇಳ್ದೆ ಇನ್ಯಾರ್ಗ್ ಹೇಳ್ದೆ?
ನನಗ್ ಗೊತ್ತಿಲ್ಲಮ್ಮ, ನನಗೂ ಅದಕ್ಕೂ ಏನ್, ನಾನೇನ್ ಕೇಳಿ ಮಾಡಿ ಹೋಗಿದ್ರ ನೀವೆಲ್ಲಾನು?
ಹಂಗಲ್ಲ, ಈಗ ವೆಂಕಟೇಶ್ ಸರ್ ಮಾಡೋದ್ ಏನು ಗೊತ್ತಿಲ್ವಾ ನಿಮ್ಗ?
ಹಾ. ನನಗ್ ಇದ್ರ ಬಗ್ಗೆ ಗೊತ್ತಿಲ್ಲ. ನಿಮ್ ಮಗಳು ಮಾಡೋದ್ ನಿಮ್ಗ್ ಗೊತ್ತಿರ್ಲಿಲ್ವಾ ಹಂಗಾದ್ರೆ?
ನಮ್ ಮಗಳು ಮಾಡಿಲ್ಲ, ನಮ್ ತಿಲ್ದಿರೋದ್ಕೆ ನಾನ್ ಕೇಳ್ತಿರೋದು ಇದ್ರ ಬಗ್ಗೆ.
ನನಗೂ ಅದಕ್ಕೆ ನನ್ಗ್ ಕೇಳಿದ್ರ ನೀವು.
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ.
ನಾವು ಅದಕ್ ನಾನೇನ್ ಮಾಡ್ಲಿ? ನಮ್ನೇನ್ ಇವಾಗ ನಮ್ಮ ಯಜಮಾನ್ರು ಯಾರ್ ಬಿಡಿಸ್ತಾವ್ರಲ್ಲಿ ಇವಾಗ?
ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಅದೇ ಕೆಲ್ಸನೇ ಮಾಡ್ಬೇಕಾಗಿರೋದು ಇವಾಗ ನಾನು. ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ. ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್.
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ. ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಹಲೋ
ಹಲೋ ಹಲೋ
ಕಲಮ, ನಾನ್ ದಿವಿ ನಮ್ಮ.
ಹಲೋ.
ನಾನ್ ದಿವಿ ನಮ್ಮ ಕಲಮ.
ಹಾ, ಹೇಳ್ರಿ.
ವೆಂಕಟೇಶ್ ಸರ್ ಬಂದ್ರ?
ಇಲ್ಲ.
ಇವಾಗ ಏನ್ ಮಾಡೋದು ನಮ್ ಮಕ್ಳಿಗೆ ಬೇಲಿಗೆ?
ನಾವೇನ್ ಮಾಡೋದು ಇವ್ರೆ, ನಮ್ಗೆ ಸುದ್ದಿ ತಡ್ಕೊಳಂಗಾಗೈತೆ, ನಾವೇನ್ ಪ್ರಾಬ್ಲಮ್ ಹಾಕೋತಿದೀವಿ.
ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ.
ಅಲ್ಲ, ನನ್ಗೇನ್ ಹೇಳ್ತೀರಾ ಅಯ್ಯೋ, ನೀ ಅವ್ರು ಹುಷಾರಾಗಿರ್ಬೇಕು ತಾನೆ, ನನ್ಗೆ ನಾವೇನ್ ಮಾಡೋಣ ಅದಕ್ಕೆ? ಹಾ,
ನಿಮ್ ಮಗ ನಿಮ್ಮನ್ ತಾನೇ, ನಿಮ್ ಮಗ ನಿಮ್ ಯಜಮಾನ್ರ ತಾನೇ ನಂಬಿ ನನ್ ಮಕ್ಳು ಕೆಲ್ಸಕ್ ಬಂದಿದ್ದು.
ನಾನ್ ಹೇಳಿದ್ನಾ ನೀವ್ ಹೋಗ್ರಿ ಅಂತ? ಅವ್ರಿಗಿರ್ಬೇಕಾಗಿತ್ತವ್ರು ಬಿಟ್ಟು ನಾನು ಜೈಲ್ಗೆ ಹೋಗ್ಬೇಕಾಗಿತ್ತು.
ಗೊತ್ತಿಲ್ದೆ ಗೊತ್ತೇ ಇಲ್ಲ ಮಕ್ಳಿಗೆ.
ಹಾ,
ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್, ನನಗೇನ್ ಗೊತ್ತದು? ಹಾ,
ನಾ ಟಿವಿ ಚಾನಲ್ ನಡೆಸ್ತಿದ್ರು ತಾನೇ ವೆಂಕಟೇಶ್ ಸರ್, ಅವ್ರಿಗೆ ಗೊತ್ತಾಗ್ಬಾರ್ದ? ಹೋಗ್ಲಿ, ತವಾಗಕ್ಕೂ ಗೊತ್ತಿಲ್ಲ ಅಂತಲ್ಲಾದ್ರೂ ಗೊತ್ತಾಗ್ಬಾರ್ದ ಅವ್ರಿಗೆ?
ನಮಗ್ ಗೊತ್ತಿಲ್ಲಮ್ಮ ಇವಾಗ. ನಂಗೆ ಏನು ಹೇಳಕ್ ಬರ್ಬೇಡ್ರಿ, ನಂಗೇನು ಹೇಳಕ್ ಬರ ಈ ವಿಷಯದ ಬಗ್ಗೆ.
ಮತ್ತೆ ನಿಮ್ಗೆ ಹೇಳ್ದೆ ಇನ್ಯಾರ್ಗ್ ಹೇಳ್ದೆ?
ನನಗ್ ಗೊತ್ತಿಲ್ಲಮ್ಮ, ನನಗೂ ಅದಕ್ಕೂ ಏನ್, ನಾನೇನ್ ಕೇಳಿ ಮಾಡಿ ಹೋಗಿದ್ರ ನೀವೆಲ್ಲಾನು?
ಹಂಗಲ್ಲ, ಈಗ ಬರೇ ವೆಂಕಟೇಶ್ ಸರ್ ಮಾಡೋದ್ ಏನು ಗೊತ್ತಿಲ್ವಾ ನಿಮ್ಗ?
ಹಾ, ನನಗ್ ಇದ್ರ ಬಗ್ಗೆ ಗೊತ್ತಿಲ್ಲ. ನಿಮ್ ಮಗಳು ಮಾಡೋದ್ ನಿಮ್ಗ್ ಗೊತ್ತಿರ್ಲಿಲ್ವಾ ಹಂಗಾದ್ರೆ?
ನಮ್ ಮಗಳು ಮಾಡಿಲ್ಲ, ನಮ್ ತಿಲ್ದಿರೋದ್ಕೆ ನಾನ್ ಕೇಳ್ತಿರೋದು ಇದ್ರ ಬಗ್ಗೆ.
ನನಗೂ ಅದಕ್ಕೆ ನನ್ಗ್ ಕೇಳಿದ್ರ ನೀವು,
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ.
ನಾವು ಅದಕ್ ನಾನೇನ್ ಮಾಡ್ಲಿ? ನಮ್ನೇನ್ ಇವಾಗ ನಮ್ಮ ಯಜಮಾನ್ರು ಯಾರ್ ಬಿಡಿಸ್ತಾವ್ರಲ್ಲಿ ಇವಾಗ?
ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಅದೇ ಕೆಲ್ಸನೇ ಮಾಡ್ಬೇಕಾಗಿರೋದು ಇವಾಗ ನಾನು. ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ. ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್,
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ. ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಹಲೋ
ಹಲೋ ಹಲೋ
ಕಲಮ, ನಾನ್ ದಿವಿ ನಮ್ಮ.
ಹಲೋ,
ನಾನ್ ದಿವಿ ನಮ್ಮ ಕಲಮ.
ಹಾ ಹೇಳ್ರಿ.
ವೆಂಕಟೇಶ್ ಸರ್ ಬಂದ್ರ?
ಇಲ್ಲ,
ಇವಾಗ ಏನ್ ಮಾಡೋದು ನಮ್ ಮಕ್ಳಿಗೆ ಬೇಲಿಗೆ?
ನಾವೇನ್ ಮಾಡೋದು ಇವ್ರೆ, ನಮ್ಗೆ ಸುದ್ದಿ ತಡ್ಕೊಳಂಗಾಗೈತೆ, ನಾವೇನ್ ಪ್ರಾಬ್ಲಮ್ ಹಾಕೋತಿದೀವಿ.
ಅಲ್ಲ, ನಮ್ಗೆ ಈ ತರ ಮಾಡಿದ್ರೆ ನಾವೇ ಸಾಯೋ ತರ ಹಿಂಗ್ ಮಾಡ್ಬಿಟ್ರಲ್ಲ, ಬೀದಿಗ್ ತಂದ್ಬಿಟ್ರಲ್ಲ, ಕುಟುಂಬನೇ ಬೀದಿಗ್ ಬರೋ ತರ ಮಾಡ್ಬಿಟ್ರಲ್ಲ.
ಅಲ್ಲ, ನನ್ಗೇನ್ ಹೇಳ್ತೀರಾ ಅಯ್ಯೋ, ನೀ ಅವ್ರು ಹುಷಾರಾಗಿರ್ಬೇಕು ತಾನೆ, ನನ್ಗೆ ನಾವೇನ್ ಮಾಡೋಣ ಅದಕ್ಕೆ? ಹಾ,
ನಿಮ್ ಮಗ ನಿಮ್ಮನ್ ತಾನೇ, ನಿಮ್ ಮಗ ನಿಮ್ ಯಜಮಾನ್ರ ತಾನೇ ನಂಬಿ ನನ್ ಮಕ್ಳು ಕೆಲ್ಸಕ್ ಬಂದಿದ್ದು.
ನಾನ್ ಹೇಳಿದ್ನಾ ನೀವ್ ಹೋಗ್ರಿ ಅಂತ? ಅವ್ರಿಗಿರ್ಬೇಕಾಗಿತ್ತವ್ರು ಬಿಟ್ಟು ನಾನು ಜೈಲ್ಗೆ ಹೋಗ್ಬೇಕಾಗಿತ್ತು.
ಗೊತ್ತಿಲ್ದೆ ಗೊತ್ತೇ ಇಲ್ಲ ಮಕ್ಳಿಗೆ.
ಹಾ,
ಆ ಗೊತ್ತಿಲ್ದೇ ಇರೋ ಮಕ್ಕಳನ್ನ ತಗೊಂಡೋಗಿ ಹಿಂಗೆ ದೂಕ್ಬಿಟ್ರಲ್ಲ, ಸರಿನಾ?
ಹ್ಮ್, ನನಗೇನ್ ಗೊತ್ತದು? ಹಾ,
ನಾ ಟಿವಿ ಚಾನಲ್ ನಡೆಸ್ತಿದ್ರು ತಾನೇ ವೆಂಕಟೇಶ್ ಸರ್, ಅವ್ರಿಗೆ ಗೊತ್ತಾಗ್ಬಾರ್ದ? ಹೋಗ್ಲಿ, ತವಾಗಕ್ಕೂ ಗೊತ್ತಿಲ್ಲ ಅಂತಲ್ಲಾದ್ರೂ ಗೊತ್ತಾಗ್ಬಾರ್ದ ಅವ್ರಿಗೆ?
ನಮಗ್ ಗೊತ್ತಿಲ್ಲಮ್ಮ ಇವಾಗ. ನಂಗೆ ಏನು ಹೇಳಕ್ ಬರ್ಬೇಡ್ರಿ, ನಂಗೇನು ಹೇಳಕ್ ಬರ ಈ ವಿಷಯದ ಬಗ್ಗೆ.
ಮತ್ತೆ ನಿಮ್ಗೆ ಹೇಳ್ದೆ ಇನ್ಯಾರ್ಗ್ ಹೇಳ್ದೆ?
ನನಗ್ ಗೊತ್ತಿಲ್ಲಮ್ಮ, ನನಗೂ ಅದಕ್ಕೂ ಏನ್, ನಾನೇನ್ ಕೇಳಿ ಮಾಡಿ ಹೋಗಿದ್ರ ನೀವೆಲ್ಲಾನು?
ಹಂಗಲ್ಲ, ಈಗ ಬರೇ ವೆಂಕಟೇಶ್ ಸರ್ ಮಾಡೋದ್ ಏನು ಗೊತ್ತಿಲ್ವಾ ನಿಮ್ಗ?
ಹಾ, ನನಗ್ ಇದ್ರ ಬಗ್ಗೆ ಗೊತ್ತಿಲ್ಲ. ನಿಮ್ ಮಗಳು ಮಾಡೋದ್ ನಿಮ್ಗ್ ಗೊತ್ತಿರ್ಲಿಲ್ವಾ ಹಂಗಾದ್ರೆ?
ನಮ್ ಮಗಳು ಮಾಡಿಲ್ಲ, ನಮ್ ತಿಲ್ದಿರೋದ್ಕೆ ನಾನ್ ಕೇಳ್ತಿರೋದು ಇದ್ರ ಬಗ್ಗೆ.
ನನಗೂ ಅದಕ್ಕೆ ನನ್ಗ್ ಕೇಳಿದ್ರ ನೀವು,
ಇವಾಗ ನಿಮ್ ಮನೆಯವರು ಸೇಫ್ ಆಗವ್ರೆ, ಇವಾಗ ನನ್ ಮಕ್ಳು ಹಂಗ್ ಜೈಲಲ್ಲಿ ಅವ್ರಲ್ಲ, ಯಾರ್ ಬಿಡಿಸ್ಕೊ ಬರ್ತಾರೆ ಹೇಳಿ ನೋಡೋಣ.
ನಾವು ಅದಕ್ ನಾನೇನ್ ಮಾಡ್ಲಿ? ನಮ್ನೇನ್ ಇವಾಗ ನಮ್ಮ ಯಜಮಾನ್ರು ಯಾರ್ ಬಿಡಿಸ್ತಾವ್ರಲ್ಲಿ ಇವಾಗ?
ಇವಾಗ ಎಲ್ಲಾರ ಹೆಸರು ಬರ್ದಿಟ್ಬಿಟ್ಟು ನಾವ್ ಸತ್ರ ಪರವಾಗಿಲ್ವಾ?
ಏನಾದ್ರು ನನಗ್ ಗೊತ್ತಿಲ್ಲ ಅದು.
ಅದೇ ಕೆಲ್ಸನೇ ಮಾಡ್ಬೇಕಾಗಿರೋದು ಇವಾಗ ನಾನು.